ನಡಿಯಪ್ಪ ನಡಿ, ಕೆರೆನ ಬಾವಿನ ನೋಡ್ಕೊಂಬನ ನಡಿ, ನಮ್ಗೆ ಇನ್ನೇನು ದಿಕ್ಕಿಲ್ಲ ನಡಿ. ನಾವಿಬ್ರು ಎಲ್ಲಾರ್ಗೂ ಭಾರವಾಗಿದ್ದೀವಿ. ಅವನೇನ ಮಾಡ್ಕೊಂಬ್ಲೇಳು, ಸುಮ್ಮನೆ ನಮ್ಮ ಪಾಡಿಗೆ ನಾವೆಲ್ಲ ನಾವು ಹೋಗಿ ಏನಾನ ಮಾಡ್ಕೊಂಡು ಹೋಗ್ಬಿಡೋಣ ನಡಿಯಪ್ಪ, ಯಾರ ಸವಾಸನ ಬೇಡ ನಡಿ. ಸುಮ್ಮನತ್ತೆಲ್ಲ ನಾವು ಹೋಗಿ ಇಬ್ರು ಸತ್ತು ಬಿಡೋಣ ನಡಿ, ಕೆರೆನ ಬಾವಿನ ನೋಡ್ಕೊಂಬ.
ನಮ್ಮ ವಿಟ್ಟು ಬಂದ. ವಿಟ್ಟು ಪಾಪ, ಏ ವಿಟ್ಟು.
ಪಾಪ ಬಿಟ್ಟು ಬಿಟ್ಟು, ನೀನು ನಮ್ಮನ್ನ ಕೈ ಬಿಡಬೇಡ ಕಣೋ, ಇಲ್ಲಾಂದ್ರೆ ನಾವು ಇರಲ್ಲ, ನಾವು ಸಾಯ್ತೀವಿ ಕಣೋ. ನಿಮ್ಮಪ್ಪ ನಿಮ್ಮ ಅಮ್ಮ ಇರಲ್ಲ ಕಣೋ, ಇರಲ್ಲ ನಾವು. ನೀನೇನ ನಿಮ್ಮ ಮನೆಯಕ್ಕೆ ಇರಿಸ್ಕೊಂಬ್ಲಿಲ್ಲ ಅಂದ್ರೆ ನಾವು ಇನ್ನೆಲ್ಗೆ ಹೋಗೋಣ? ಅವನೇನು ಅಲ್ಲಿ ಇಲ್ಲಿ ಉಂಡ್ಕೊಂಡು ತಿನ್ಕೊಂಡು ಓಡಾಡ್ತಾನೆ, ನಾವಿನ್ನೆಲ್ಲಿರೋಣ? ಅದಕ್ಕೇನೆ ನಾವು ಕೆರೆನ ಬಾವಿನ ನೋಡ್ಕೊಂತೀವಿ ಕಣಪ್ಪ, ನಮ್ಮ ಕೈಲಂತೂ ಇರೋಕ್ಕಾಗಲ್ಲ ಕಣೋ, ನಾವಿರಲ್ಲ. ನಾನು ನಿಮ್ಮಪ್ಪ ಇರಲ್ಲ ಕಣೋ, ಬಿಟ್ಟು ಇರಲ್ಲ.
ಅಲ್ಲ ಕಣಮ್ಮ, ನನ್ನ ಕಾಲು ಹಿಡ್ಕಮ್ಮ ಅಂತದ್ದೇನಿಲ್ಲ, ತೆಗಿ ಕಾಲು ಬಿಡ್ರಿ, ತೆಗಿ, ನನಗೆ ಇಲ್ಲದ ಪಾಪ ಸುತ್ತಬೇಡ್ರಿ ಕಣಮ್ಮ ನೀವು.
ಇರ್ತೀವಪ್ಪ, ನಿನ್ನ ಜೊತೆಗೆ ಇರ್ತೀವಿ ಕಣೋ, ಇಪ್ಪಟ್ಟು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ.
ಲೇ ಪಾಪ, ನಿಮ್ಮ ಅಪ್ಪ ನಿಮ್ಮಮ್ಮ ಏನು ಕರ್ಕೊಳ್ಳಲ್ಲ. ಹಾಂ, ಇನ್ನೇನು ಮಾಡಿದ್ರು ಏನಕ್ಕೆ ಬಂದಂಗಲ್ಲ, ಅಪ್ಪ ಅಮ್ಮ ಏನು ಸಾಕ್ಬೇಕಣ. ಅವ್ರು ಏನೇ ಮಾಡಲಿ ಏನೇ ಇದು ಮಾಡಲಿ, ಅಪ್ಪ ಅಮ್ಮ ನೋಡ್ಕೋಬೇಕು, ಅಪ್ಪ ಅಮ್ಮ ಏನು ಸಾಕ್ಬೇಕು.
ನೋಡ್ಕೆಂತೀವಿ ಕಿಡ್ತತ ಇವತ್ತು, ನಾವೇನೇನು ನೋಡ್ಕೆಮಲ್ಲ ಅಂತ ಅಲ್ಲ, ಆದರೆ ಇವರು ನನ್ನ ಮೇಲೆ ಎಷ್ಟು ಕೆಣಿ ಸೊಣಿ ಮಾಡಿ ಅದೇ ಹೋದ್ರು ಗೊತ್ತೇ. ನಮ್ಮಪ್ಪ ನಮ್ಮಮ್ಮ ಇಬ್ಬರು ನನಗೆ ಎಷ್ಟು ದ್ರೋಹ ಮಾಡಿದರು, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಇವತ್ತು ಭಾಳ ಭಾಳ ಸಿಟ್ಟು ಬತ್ತೈತಿ. ಇವ್ರು ಎಂತೆಂಥದ್ದು ಇದು ಮಾಡಿದ್ರು, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಹಂಗೆ ಮಾಡಿದರು, ಇವರಾಗಿ ಇವ್ರು ಮಾಡ್ಕೊಂಡ್ರು, ಇವರಾಗಿ ಇವ್ರು ಹೋದ್ರು, ನಾನೇನೇನು ಬೇಡ ಅನ್ನೆ, ಇನ್ನೇನು ಮಾಡೋಕ್ಕಾಗುತ್ತೆ, ಬಂದಿರಲಿ ಬಿಡತ್ತ. ನೇನು ಇಷ್ಟೊಂದೆಲ್ಲ ಇವರು ಇದು ಮಾಡಿ ಇನ್ಮೇಲೆ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು ಅಷ್ಟೇ. ಮತ್ತೆ ನೀವಿಬ್ಬರು ತರ ತೆಗಡಿ ಮಾಡೋದು, ಅವ್ನಿದ್ದು ಅವ್ನ ನಮ್ಮ ಮನೆಗೆ ಬಿಡ್ಕೊಂಡ್ ಕುಡ್ದು ಅವ್ನೆಲ್ಲಾನೇ ಇರಲಿ, ಅವ್ನು ಬಂದ್ರೆ ಮಾತ್ರ ನಾನಂತೂ ಸುಮ್ಕಿರಲ್ಲ ನೋಡಿ ಹೇಳಿರ್ತೀನಿ.
ಇವ್ರಿಗೂ ಇರುತ್ತೆ ಅಪ್ಪ ಅಮ್ಮ ಎಂಬುದು ಆಸೆ, ಮಗ ಅಂತೇಳಿ ಅವ್ರಿಗೂ ಇರಬೇಕು. ಅಪ್ಪ ಅಮ್ಮ ಅಂತೇಳಿ ಇವ್ರಿಗಿದ್ರು ಅವ್ರಿಗೆ ಇರಬೇಕು ಮೇಯ್ನು. ಆಮೇಲೆ ಇವರಿಗೆ ಆಸೆ ಬರುತ್ತೆ, ನಾವು ಅಪ್ಪ ಅಮ್ಮ ಅಂತ ನೋಡ್ಕೋಬೇಕು ಅಂತ. ಇವರು ಹಂಗೆ ಇರಬೇಕು, ಅವರು ಹಂಗೆ ಇರ್ತಾರೆ ಹಂಗೆ. ಅಯ್ಯೋ ಮಗ ಅಂತೇಳಿ ಒಂದಿಷ್ಟು ಪ್ರೀತಿ ಇಲ್ಲ. ಅವನಾದ್ರೆ ಮಗ, ಇವರಾದ್ರೆ ಮಗ ಅಲ್ವಾ, ಭೇದ ಭಾವ ಮಾಡೋರು. ಒಂದು ಕಣ್ಣಕ್ಕೆ ಸುಣ್ಣ, ಒಂದು ಕಣ್ಣಕ್ಕೆ ಬೆಣ್ಣೆ. ಹಿಂಗೆ ಅವ್ರದ್ದು.
ಬಿಡ ಮತ್ತೆ ಇನ್ನು ಆಸೆ ಏನೋ ಕಿತ್ಕೊಂಡು ಹೋಗ್ತಾರೆ, ಏನೋ ಬಿಡಿಸ್ಕೇಳ್ರಿ. ಇದೊಂದು ತಡಿ, ನಾನೆಲ್ಲ ಹೇಳಿದ್ದೀನಿ. ಏಯ್ ಈಗಳ ನೀನು ಅಷ್ಟೇ ಕಣ, ಮನೆಯ ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಉಂಡ್ಕೊಂಡು ಉಸಿರು ಬಿಡ್ದಂಗೆ ನಿಮ್ದೇನು ನೀವಾತು ನಿಮ್ಮ ಕೆಲಸ ಆತು.
ಅಷ್ಟೇನೆ. ನನ್ನ ಮಗನ ಮಾತ್ರ ನಾವು ಬಿಡ್ಕೊಂಬೋದಿಲ್ಲ, ನಾವು ಎಡ್ಗಣ್ಣಾಗ ನೋಡೋದಿಲ್ಲ, ನನ್ನ ಮಗನ ಮಾತಾಡ್ಸೋದಿಲ್ಲ, ಎಲ್ಲ ನಾಳಾಗೋಗ್ಲೇಳು. ಆಗಳು ತಗೊಳ್ಳೋ ನಿನ್ನ ಸಾಮಾನು ಅಂತೇಳಿ ಅವನ ಅಲ್ಲೇ ಅಲ್ಲಿ ಕಟ್ಟಿಕ್ಕಿ ಬಂದಿದ್ದೀವಿ. ಆ ಎಮ್ಮಿನೇನು ಮಂಚ ಬೀರು ಅವನ್ನೆಲ್ಲ ಕೊಡಲ್ಲ ಅಂತ ಆ ಎಮ್ಮೆ ಇಕ್ಕೆಂತಾಳಂತೆ, ಅದಕ್ಕೇನೆ ಅಲ್ಲೇ ಇರ್ಲೇಳು ಅಂತೇಳಿ ಸುಮ್ಮನಾಗಿದ್ದೀವಿ. ಮಿನ್ ಮಂಚ ಬೀರು ಎಲ್ಲ ನಾ ಎಮ್ಮ ತಾಂಡೋಗ್ರಿ ಅಂತಂದ್ಲು, ತಾಂಬರ್ದಿಲ್ಲ ಕ್ಯಾಲೆ ಕೊಡಲ್ಲ ಅಂತಾಳೆ. ಅಲ್ಲೇ ಇರ್ಲೇಳು, ಏನು ಬೇಡ ನಮಗೆ. ನಾವು ಯಾತ್ರವೂ ಬೇಡ, ನಾವು ಅದಕ್ಕೆ ನಮ್ಮ ಪಾಪನ್ ತೆಗಿರ್ತೀವಿ ಕಣ ಅಂತೇಳಿ ಅದಕ್ಕೆ ನಾವು ಅದೇ ಬಂದಿದ್ದೀವಿ ಕಣಪ್ಪ. ಈಗ ನಾವು ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಉಂಟ್ಕೊಂಡು ಇರ್ತೀವಿ ಕಣಪ್ಪ. ನಾವೇನೇನು ಮಾತಾಡಲ್ಲ ಕಣ.
ಸರಿ ಆಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ? ಊರಾಗೆಲ್ಲ ಈಗ ದೊಡ್ಡ ದೊಡ್ಡವ್ರು ಹೇಳಿರೋ ಮಾತಿಗೆ ನಾನು ಬೆಲೆ ಕೊಡ್ತೀನಿ. ಇವತ್ತು ದೊಡ್ಡವ್ರು ಹೇಳಿರೋ ಮಾತಿಗೆ ಬೆಲೆ ಕೊಡಬೇಕು. ನಿಮ್ಮಪ್ಪ ನಿಮ್ಮಮ್ಮ ನೀನು ನೋಡ್ಕೊಂಬದಲ್ಲಿ ಯಾರು ನೋಡ್ಕೊಂತೀಯಾರೋ ಅಂತ ಹೇಳಿ ಅವನಂತೂ ಒಡಬ್ಲ, ನೀನಾನ ಬುದ್ಧಿವಂತ, ನೀನು ಹಿಂಗೆ ಮಾಡಿರೋದಕ್ಕೊಂದು ಅರ್ಥ ಇರಲ್ಲ, ಅವ್ನು ಅದಕ್ಕೆ ಹಂಗಿರೋದು, ನೀನು ಇದಕ್ಕೆ ಹಿಂಗಿರೋದು, ನಿಮ್ಮಪ್ಪ ನಿಮ್ಮಮ್ಮ ನೀನು ನೋಡ್ಕೊಂಡು ಒಳ್ಳೆ ಮನಸ್ಸಿಂದ ನೀನು ನೋಡ್ಕೊಂಡ್ರೆ ಇನ್ನೊಂದು ದೇವ್ರು ಅಂತ ನೀನೇ ಅನ್ನ ಕೊಡ್ತಾನೆ ಅಂತ ಹೇಳಿ ಎಲ್ಲರೂ ಹೇಳ್ಯವ್ರೆ. ದೊಡ್ಡರ ಹೇಳಿರೋ ಮಾತಿಗೆ ನಾನು ಬೆಲೆ ಕೊಟ್ಟು ಇವತ್ತು ನಾನು ನಿಮ್ಮನ್ನು ನಮ್ಮ ಮನೆಯೊಳಗೆ ಬಿಡಿಸ್ಕೊಂತ ಇದ್ದೀನಿ. ನೀವು ಹೆಂಗಿರ್ತೀರಂತ ಇನ್ನು ಮೇಲೆ ನೋಡಬೇಕು. ನಿಮಗೆ ಸಂಬಂಧಪಟ್ಟಿದ್ದಿನ್ನ. ನೀವು ಹೆಂಗಿರ್ತೀರಂತ ನೋಡೋದು ನಿಮ್ಮಿಷ್ಟ. ನೀವು ಹೆಂಗಿರ್ತೀರ ಹಂಗೆ ನನ್ನ ತಗ ಅಷ್ಟೇ. ಚೆನ್ನಾಗಿ ಇತ್ಕೊಂಡು ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಡು ಏನಾನ ಕೈಲಾದೋಟ ಏನೋ ಆಗಲಿಲ್ವಾ ಬೇಡ, ನಮ್ಮ ಮನೆಯಾಗ ಜಗಳ ಬೇಡ, ನಾನು ನನ್ನ ಹೆಂಡ್ತಿ ನೆಮ್ಮದಿಯಾಗಿದ್ದೀವಿ, ನಮಗೆ ನೆಮ್ಮದಿ ಬೇಕು. ಕಿಟ್ತಾತ, ನಮಗೆ ಫಸ್ಟು ನೆಮ್ಮದಿ ಬೇಕು.
ಹ್ಞೂ ಹೇಳಪ್ಪ, ಎಲ್ಲರಿಗೂ ನೆಮ್ಮದಿ ಬೇಕು. ಈಗ ಮನುಷ್ಯ ಅಂದಮೇಲೆ ನೆಮ್ಮದಿ ಇರಬೇಕು. ನೀವು ಹೇಳ್ದಂಗೆ ಕೇಳ್ತಾರೆ ಹೇಳಿ ಹೇಳಿದ್ದೀನಿ. ಅಜಮ್ಮ ನೀನು ಅಷ್ಟೇ ಕಣಮ್ಮ, ಯಾತು ಮಾತಾಡಕ್ಕೆ ಹೋಗ್ಬೇಡ. ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೆಂಗೆ ಚೆನ್ನಾಗಿದ್ದಾರೆ ಗಂಡ ಹೆಂಡ್ತಿ, ಅವ್ರು ಹೆಂಗೆ ಇದ್ದಾರೆ ನೀವು ಹಂಗೆ ಅವ್ರ ಜೊತೆಗೆ ಹೊಂದ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ಬೇಕು. ಅವನ್ನೆಲ್ಲ ನಾಳೆಗೆ ಹೋಗ್ಲಿ, ಅವ್ನಿಗೆ ಗೊತ್ತಾಗುತ್ತೆ, ಅವನು ಒಂದಲ್ಲ ಒಂದಿನ ಬತ್ತಾನೆ, ಆವಾಗ ಮಾತಾಡುವಂತ. ಇವಾಗ ಎಲ್ಲ ಬಾರಲ್ಲ ನಿಮ್ಮ ತಮ್ಮನ ಕೇಳು ಅಂತ ನಾನು ಯಾಕೆ ಕೇಳೋಣ ಅವ್ನು ಹಂಗೆ ಹಿಂಗೆ ಬೇಡ, ಅವ್ನು ಬೇಡ, ಅವನೆಲ್ಲನೇ ಇರಲಿ ಹೇಳಿ. ನಿಮ್ಮ ಅವ್ನು ನೋಡ್ಕೊಂಬ ಅಂಥದ್ದು ನಿನ್ನ ಅವ್ನು ನೋಡ್ಕೊಂಬ್ಲಿಲ್ಲ ಅಂದ್ರೆ ಯಾರೇನು ಕೇಳಲ್ಲ ಪಾಪ. ನಿಮ್ಮಪ್ಪ ನಿಮ್ಮಮ್ಮ ನೋಡ್ಕೊಂಬ್ಲಿಲ್ಲ ಅಂದ್ರೆ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಹೇಳು. ಅಯ್ಯೋ ಅವ್ನು ಏನು ಮಾಡಿರಿ ಏನಕ್ಕೆ ಬಂದಂಗೆ ಅವ್ರ ಅಪ್ಪ ಅಮ್ಮನೇ ನೋಡ್ಕೊಂಬಲ್ಲ ಅಂತಾರೆ.
ನಮ್ಗಿಲ್ಲಡು ಗಲಾಟೆ ಆಗಲ್ಲ, ನಮ್ಮ ಮನೆ ಕಿರಿಕಿರಿ ಮಾಡೋದು ಇವೆಲ್ಲ ಇಷ್ಟ ಆಗಲ್ಲ. ಇವೆಲ್ಲ ಏನಾನ ಆದ್ರೆ ನಾನೇನೋ ಸುಮ್ಕಿರೋದಿಲ್ಲ ನೋಡಿ ಹೇಳಿರ್ತೀನಿ. ನಮ್ಮ ಮನೆಗೇನೋ ಒಂದು ಅಣ್ಕೆಯಿಂದನ ಕೈಲಾದರೆ ಮಾಡ್ರಿ, ಕೈಲಾಗಲಿಲ್ಲ ಅಂದರೆ ಉಣ್ಣು ಸುಮ್ಮನೆ ಕುಕ್ಕಳ್ರಿ. ನಮಗೆ ಮಾತು ಬೇಡ, ಜಗಳ ಬೇಡ ಅಷ್ಟೇ. ಅಷ್ಟೇ ಕಾಣ್ತತ್ತ ನಾವು ಕೇಳೋದು, ಇನ್ನೇನು ಕೇಳಲ್ಲ. ಕೈಲ ದೊಡ್ಡ ಉಂಟ್ಕೊಂಡು ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಉಸಿರು ಬಿಡಲ್ಲ. ಗಳಮ್ಮ ಇಲ್ಲೋಡು, ಉಸಿರು ಬಿಡಲ್ಲ ಕಣಮ್ಮ, ನಾವು ಯಾತು ಮಾತಾಡಲ್ಲ. ನಾವು ಮಾತಾಡಕ್ಕೆ ಹೋಗಲ್ಲ ಕಣಮ್ಮ. ಮಾತಾಡಬೇಡ್ರಿ, ಮಾತಾಡೋದ್ರಿಂದ ಏನು ಸುಖಿಲ್ಲ. ಬಿಟ್ಟು ನೋಡ್ಕೊಳಪ್ಪ. ಕಿಟ್ಟಣ ಹೇಳ್ತೈತೆ, ಊರಾಗೆಲ್ಲ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಅವಾಗಿಂದ ಯೋಸ್ ಜನ ಹೇಳಿರ್ ನಿನಗೆ. ಅವ್ರನ್ನ ನೀವು ನೋಡ್ಕೊಂಬದಲ್ಲಿ ಇನ್ಯಾರು ನೋಡ್ಕೊಂತಾರೆ ಅಂತ ದೊಡ್ಡವ್ರ ಮತ್ತೆ ಬೆಲೆ ಕೊಟ್ಟು ನೋಡ್ಕೆ.
ಇವತ್ತು ಬೆಲೆ ಕೊಡ್ತೀನಿ. ಒಬ್ಬರು ಒಂದು ಮಾತು ಹೇಳೋರು ನನಗೆ ಅಂದ್ರೆ ಅದು ಮುಟ್ಕೊಂತೀನಿ ನಾನು. ಈಗ ಅವ್ರು ಬಂದು ನನಗೆ ಹೇಳವ್ರ, ನಾನು ನೋಡ್ಕೊಂಡೆ ನೋಡ್ಕೊಂತೀನಿ. ಅಷ್ಟೇ. ಈಗ ನನಗೆ ಅವರು ನೋಡ್ಯವ್ರೆ, ಎತ್ತು ಒತ್ತು ಸಾಕ್ಯವ್ರೆ ಅಂತೇಳಿ ನಾನು ಏನೋ ಬೆಲೆ ಕೊಟ್ಟು ಊರಾಗ ದೊಡ್ಡ ದೊಡ್ಡವರೆಲ್ಲ ಹೇಳವ್ರೆ ಅಂತ ಹೇಳಿ ಈಗ ಕಿಟ್ತಾತ ಬಂದು ಹೇಳ್ತೈತೆ, ರಾಮ್ ತಾತ ಬಂದು ಹೇಳ್ತು, ಎಲ್ಲ ದೊಡ್ಡ ದೊಡ್ಡವ್ರು ಎಲ್ಲ ಊರಿನ ಗೌಡ್ರು ಬಂದು ಹೇಳಿರು, ನಿಮ್ಮಪ್ಪ ನಿಮ್ಮಮ್ಮ ನೀನು ನೋಡ್ಕೊಂಬದಲ್ಲ ಯಾರು ನೋಡ್ಕೊಂತೀಯ, ಅವ್ನು ನೋಡ್ಕೊಂಬಿದ್ರೊಟ್ಟೆ ನಿಮ್ಮಪ್ಪ ನಿಮ್ಮಮ್ಮ ನೀನು ನೋಡ್ಕ್ಯ ಅಂತೇಳಿ ಎಲ್ಲರೂ ಹೇಳವ್ರೆ. ದೊಡ್ಡವ್ರು ಹೇಳಿರೋ ಮಾತಿಗೆ ನಾನು ಬೆಲೆ ಕೊಟ್ಟು ನಾನು ನಿಮ್ಮನ್ನು ಒಳಗೆ ಬಿಡ್ಕೊಂತ ಇದ್ದೀನಿ. ನಮ್ಮ ಮನೆಯಾಗ ಇರ್ರಿ, ನೀವು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ನನಗೆ ಚೆನ್ನಾಗಿರೋದು ಮುಖ್ಯ ಅಷ್ಟೇ ಕಾಣ್ತಾತ. ಅವ್ನು ಮತ್ತೆ ನಮ್ಮ ಮನೆಯಾಗ ಸೇರ್ಕೊಡ್ದು, ಅವ್ನು ಮಾತಾಡ್ಸ್ಕೊಡ್ದು, ಅವ್ನು ಚೆನ್ನಾಗಿ ಬುದ್ಧಿ ಕಲಿಬೇಕಂದ್ರೆ ಅವ್ನು ಹೊರಗೆ ಓಡಾಡ್ಬೇಕು ಅಷ್ಟೇ. ಅವ್ನು ಮಾತಾಡ್ಸ್ಕೊಡ್ದು.
ನನ್ನ ಮಗನ ಯಾಕೆ ಮಾತಾಡ್ಸಾನ ಮನ್ಯಾಳನ್ನ ನೆಗದ್ ಬಿದ್ದೋಗ ಏನನ ವರ್ಗನ ವರ್ಗಲ್ವೇ ಅಂತ ನನ್ನ ಮಗ ಇರೋದಕ್ಕೆ ನಾನು ಸಾಯೋದಾಸಿ. ಅವನಿಗೆ ಸುಮ್ಮನೆ ಮದುವೆನೂ ಮಾಡಬಾರ್ದು, ಯಾತು ಮಾಡಬಾರ್ದು. ಸುಮ್ಮ ಕಂಡಾರ ಹೆಣ್ಮಕ್ಳನ್ನ ತಂದು ಏನು ಸತ್ಕಿನ ಮದುವೆ ಮಾಡ್ದಂಗೆ ಹಂಗೆ ಬಿಟ್ರು ಆಸೆ. ನನ್ನ ಮಕ್ಳಿಗೆಲ್ಲ ಮದುವೆ ಮಾಡಬಾರ್ದು, ಯಾತು ಮಾಡಬಾರ್ದು. ಇಂಥವ್ರನ್ನೆಲ್ಲ ಹೆಂಗೆ ಕೈ ಬಿಡ್ಬೇಕಾ ಹಂಗೆ ಕೈ ಬಿಡ್ಬೇಕು ಮನ್ಯಾಳ್ ನನ್ನ ಮಗ. ಅವ್ನ ಯಾರ್ತಕ್ ನಾನು ಮಾತಾಡ್ಸಕ್ಕೆ ಹೋಗಂತೂ ನಾನು ಇರೋವರೆಗೂ, ನನ್ನ ಜೀವಿರೋವರೆಗೂ ಅನ್ನು ಮಾತಾಡ್ಸಲ್ಲ. ಸಾಯೋವರೆಗೂ ಅನ್ನು ಮಾತಾಡ್ಸಲ್ಲ. ಬರ್ಲಿಲ್ಲ ನನ್ನ ಮಗ. ಯಮ ಅಂತ ಮಾತಾಡಿಸ್ಕೊಂಡು ಅವಾಗ ಹೇಳ್ತೀನಿ, ಬರ್ಲಿ ನನ್ನ ಮಗ. ಆಮೇಲೆ ಮಾತಾಡ್ತೀನಿ ನಾನು, ಇವಾಗ ಮಾತಾಡಲ್ಲ. ಮನ್ಯಾಳ ಮನ್ಯಾಳಾಗ ಹೋಗ ಮನ್ಯಾಳ ನನ್ನ ಮಗ. ಅವನಿಂದ ನಾವು ಹಾಳಾಗೋದ್ವಿ, ಬೀದಿಗೆ ಬಿದ್ವಿ.
ಬಿಡತ್ತ ಇವಾಗ ಯಾಕೆ ಈಗಳಪ್ಪ, ಆಗೋದಾಗೈತೆ ಹೋಗೋದು ಹೋಗೈತೆ. ಇನ್ನು ಸ್ಯಾನ ಕಿತ್ಕೊಂಡು ಹೋಗ್ರಿ, ಇನ್ನು ಸ್ಯಾನ ಕಿತ್ಕೊಂಡು ಹೋದ್ರೆ ಯಾವುದಿರಲ್ಲನಪ್ಪ. ನೀನು ಚೆನ್ನಾಗಿ ಇತ್ಕೊಂಡು ಹೋಗು. ನಿಮ್ಮಪ್ಪ ನಿಮ್ಮಮ್ಮ ಮಾತಾಡ್ಸ್ಕೊಂಡು ನೀನು ಹಳೇದೇ ಇಕ್ಕೆ ಬೇಡ ಮನಸ್ನಾಗೆ. ಅವ್ರನ್ನೂ ಒಳಗೆ ಬಿಡ್ಕೊಂಡು ಇನ್ನು ಅವ್ರಿಗೂ ಹಣ್ಣು ಹಂಪ್ಲು ಯಾತನ ವಯಸ್ಸೋದಾಗ ತಂದು ಕೊಡೋದ, ಯಾತನ ಮಾಡೋದ, ಏನಾನ ಮಾಡು. ಚೆನ್ನಾಗಿ ನೋಡ್ಕೆ ತಂದೆ ತಾಯಿ ನೋಡ್ಕೊಂಡ್ರೆ ಮುಂದೆ ಒಳ್ಳೇದಾಗುತ್ತೆ ಕಣಪ್ಪ. ನೀವು ಮುಂದೊಂದು ತುತ್ತು ಅನ್ನ ತಂದೆ ತಾಯಿ ನೋಡ್ಕೊಂಡಾರೆ ಯಾರೂ ಕೆಟ್ಟಿಲ್ಲ. ತಂದೆ ತಾಯಿ ನೋಡ್ಕೊಂಬಿಲ್ದಾರೆ ಇವತ್ತು ಅವರು ಏನಾಗ್ಯವ್ರೆ ಎಂಬುದು ಅದೆಲ್ಲ ಹೇಳ್ಬಾರ್ದು. ಎಲ್ಲ ಮಸ್ತ ನೋಡಿದ್ದೀನಿ ನಾನು. ತಂದೆ ತಾಯಿ ನೋಡ್ಕೊಂಡು ತಂದೆ ತಾಯಿಯಿಂದನ ಇವತ್ತು ತಂದೆ ತಾಯಿ ಆಶೀರ್ವಾದ ಇದ್ದರೆ ಎಲ್ಲಿ ಬೇಕಾದ್ರೂ ಗೆದ್ಕೊ ಬರ್ಬೋದು. ತಂದೆ ತಾಯಿ ಇರ್ಬೇಕು ಮೇಯ್ನು. ತಂದೆ ತಾಯಿ ಆಶೀರ್ವಾದ, ತಂದೆ ತಾಯಿ ಶಾಪ ಹಾಕ್ಬಿಟ್ರೆ ಇವತ್ತು ತಂದೆ ತಾಯಿ ಏನು ಮಾಡಿದ್ರು ನಮಗೇನು ಒಳ್ಳೇದಾಗಲ್ಲ. ಏನ ಇವಾಗ ನಿಮ್ಮಪ್ಪ ನಿಮ್ಮಮ್ಮ ತಪ್ಪು ಮಾಡ್ಯವ್ರೆ, ಬಿಟ್ಟು ಹೋದ್ರು. ಅವಾಗ ನೀನು ನಮ್ಮ ಹೋಗ್ಬಾರ್ದಾಗಿತ್ತು. ಏನೋ ಆತು, ಸಿಟ್ನಾಗ ಒಳ್ಳೆ ಮಾತು ಬರೋಲ್ಲ, ಬಡತನದಾಗ ಒಳ್ಳೆ ಊಟ ಸಿಗಲ್ಲ. ಈಗ ಸಿಟ್ನಾಗ ಯಾರಿಗೆ ಆಗಲಿ ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ. ನನಗೆ ಆಗಲಿ ಸಿಟ್ಟು ಬಂದರೆ ಏ ತೆಗಿಯತ್ತ ಏನು ಮಾಡ್ತೀನಿ ಹಂಗೆ ಹಿಂಗೆ ಅಂತ ಇಲ್ಲಿ ಎಡ್ಡಮ್ ಸಡ್ಡಮ್ ಮಾತಾಡ್ಬಿಡ್ತೀನಿ. ಸಿಟ್ನಾಗ ಒಳ್ಳೆ ಮಾತು ಬರಲ್ಲ, ಸಿಟ್ನಾಗ ಒಳ್ಳೇದು ಮಾತೂ ಬರಲ್ಲ, ಒಳ್ಳೇದು ಮಾಡೋಕ್ಕೂ ಆಗಲ್ಲ. ಸಿಟ್ನಾಗ ಯಾರು ಒಳ್ಳೇದು ಮಾಡ್ತಾರೆ ಹೇಳು? ಯಾರು ಒಳ್ಳೇದು ಮಾಡಲ್ಲ. ಆಗ ಹಂಗೆ ಸಿಟ್ಟಂಬತ್ತು ಕೆಟ್ಟದ್ದು. ಅದಕ್ಕೇ ನೀವು ಚೆನ್ನಾಗಿ ಇತ್ಕೊಂಡು ಹೋಗ್ರಿ, ಅವನು ಚೆನ್ನಾಗಿರ್ತಾನೆ. ಏನು ಮಾಡೋಕ್ಕಾಗುತ್ತೆ, ಅನುಸರಿಸ್ಕೊಂಡು ಹೋಗ್ಬೇಕತ್ತ.
ಅದೇ ಮತ್ತೆ ಚೆನ್ನಾಗಿದ್ರೆ ಯಾರನ್ನ ನೋಡ್ಬೋದು. ಚೆನ್ನಾಗಿರ್ರಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ? ಹೋಗ್ರಿ ಎದ್ದು ಒಳಕ್ಕೆ. ಇನ್ನೇನು ಮಾಡೋಕ್ಕಾಗತ್ತೆ? ಅವನು ಮನೆ ಒಳಗೆ ಬಿಡ್ಕಂಪ್ನಿ ಅನ್ನಲ್ಲ, ಹೋಗ್ರಿ.
ಎದ್ದಾಳ ಹೋಗ, ಹೋಗಲಿ, ಎದ್ದೊಳಕ್ಕೆ ಹೋಗ. ಎದ್ದಾಳಮ್ಮ ರಾಜಮ್ಮ, ನೀನು ಎದ್ದೊಳಕ್ಕೆ ಹೋಗು.
ಸರಿ ಆಯಿತು ಬರ್ರಿ. ಬಂದು ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗೆ ಹೋಗ್ರಿ. ಹೋಗಿ ಬಟ್ಟೆಗಳೆಲ್ಲ ನಿಮ್ಮವೆಲ್ಲ ತಂದಿಕ್ಕೇಳ್ರಿ. ತಂದಿಕ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ, ಯಾರನ್ನ ಏನು ಅಂತಾರೆ ನಮ್ಮನ್ನು. ನಾನೇನೋ ಇವತ್ತು ಒಂದು ಸತಿ ನೋಡೋಣ ಅಂತ ಹೇಳಿ ನಾನು ಇವತ್ತು ನಿಮಗೆ ಒಂದು ಸತಿ ಬಿಡತ್ತ ನಮ್ಮ ಅಪ್ಪ ನಮ್ಮಮ್ಮ ಬರ್ಲಿ, ನಮ್ಮ ಅಪ್ಪ ನಮ್ಮಮ್ಮ ಅಂತೇಳಿ ದೊಡ್ಡವ್ರು ಹೇಳ್ಯಾರ ಮಾತಿ ಮುಟ್ಕೊಳ ಇವತ್ತು. ದೊಡ್ಡವ್ರು ಈಗಳಪ್ಪ ಈ ಹುಡುಗ ನೋಡಿ ಇಟ್ಟೈತೆ, ದೊಡ್ಡವ್ರ ಮಾತಿ ಬೆಲೆ ಕೊಡಲ್ಲ ಅಂತೇಳಿ ಊರಾಗಲರ್ತಾಗೆಲ್ಲ ಅನ್ನಿಸ್ಕೊಂಬಂದು ಬೇಡ. ಊರಾಗ ಇವತ್ತು ದೊಡ್ಡವ್ರು ಬಂದು ನಾಲ್ಕು ಉಂಡ್ರಸ್ಕೊಂಡು ನನಗೆ ಹೇಳೇವ್ರೆ, ಅದಕ್ಕೆ ನಾನು ಇವತ್ತು ದೊಡ್ಡವ್ರ ಮಾತಿ ಬೆಲೆ ಕೊಟ್ಟು ನಿಮ್ಮನ್ನು ಒಳಗೆ ಬಿಡ್ಕೊಂತೀನಿ. ಬರಪ್ಪ ಅಮ್ಮ, ಬಾ, ಎದ್ದು ಬಾ, ಒಳಗೆ ಬಾ, ಎದ್ದು ಬರಮ್ಮ. ಊರಾಗೆ ಇವತ್ತು ದೊಡ್ಡ ದೊಡ್ಡವರೆಲ್ಲನ ನಿಮ್ಮ ಅಪ್ಪ ನಿಮ್ಮಮ್ಮ ನಿಂಗೆ ಬಿಟ್ಟರೆ ಸರಿ ಆಗಲ್ಲಪ್ಪ, ನೀನು ಏನು ಮಾಡಿರು ನಿಮ್ಮ ಅಪ್ಪ ನಿಮ್ಮಮ್ಮ ನೋಡ್ಕೋಬೇಕು, ತಂದೆ ತಾಯಿ ಆಶೀರ್ವಾದನೇ. ಅವ್ರೇನ ಮಾಡಲಿ, ನೀನು ಮಾತ್ರ ನೋಡ್ಕ್ಯಾ, ನಿನ್ಗೆ ಒಳ್ಳೇದಾಗೇ ಆಗುತ್ತೆ. ತಂದೆ ತಾಯಿ ನೋಡ್ಕೊಂಡಾರೆ ಯಾರ ಮಕ್ಕಳು ಕೇಳಲ್ಲ, ತಂದೆ ತಾಯಿ ನೋಡ್ಕೊಂಡ್ರೆ ಮುಂದೊಂದಲ್ಲ ಒಂದಿನ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಎಲ್ಲ ಹೇಳಿರು ದೊಡ್ಡವರು, ಹೇಳಪ್ಪ ನೀನು ಈ ಮಾತಿಗೆ ಅರ್ತ್ಕೊಂಡ್ರೆ ನಾವು ಮುಂದೆ ಏನಾದರೂ ನಿನ್ನ ನ್ಯಾಯ ಹೇಳಕ್ಕೆ ಬರ್ತೀವಿ, ಇಲ್ಲ ಈ ಮಾತಿಗೆ ನೀನು ಬೆಲೆ ಕೊಡಲಿಲ್ಲ ಅಂತಂದರೆ ನಾವು ಬರಲ್ಲ. ಈಗ ನಿನ್ನಂತ ಹೇಳಿ ಚಿಕ್ಕನು ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದ್ರೆ ನಾವು ಇನ್ಯಾತಕ್ಕೆ ಬರ್ಬೇಕು ನಿನಗೆ ನ್ಯಾಯ ಹೇಳಕ್ಕೆ ತಿರ್ಗಿ ಯಾತನ ಕರೆದ್ರೆ ಅಂತ ಅಂದರು. ಊರಾಗೆಲ್ಲ ದೊಡ್ಡವ್ರು ಕುಂಡ್ರಸ್ಕೊಂಡೆಲ್ಲ ಹೇಳಿರು. ಅದಕ್ಕೇ ಹಿಂಗೆ ಇನ್ನೇನು ಮಾಡೋಣ ಅಂತ ಹೇಳಿ ಇವತ್ತು ಮನೆ ಒಳಗೆ ಬಿಡಿಸ್ಕೊಂತ ಇದ್ದೀನಿ. ಹ್ಞೂ, ಬಿಡತ್ತ ಬಂದರು ಬರಲಿ ಅಂತೇಳಿ ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.